ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ತಮ್ಮೆಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರ ಜೀವನದಲ್ಲಿಯೂ ಒಳ್ಳೆ ಒಳ್ಳೆ ಒಂದು ಸುದ್ದಿ ಬರಲಿ ಅಂತ ಅನ್ಕೋತೀನಿ ಮುಂದಿನ ಮಕರ ಸಂಕ್ರಾಂತಿ ಹಬ್ಬದ ಮುಂಚೆನೇ. ಆ್ಯಂಡ್ <coughs> ಸಾರಿ, ನನಗೆ ಹುಷಾರಿಲ್ಲ, ಯಾಕಂದರೆ ಕೋಲ್ಡ್ ಹೋಗೋವರೆಗೂ ಹಿಂಗೇನೆ. ಆ್ಯಂಡ್ ನಿನ್ನೆ ತಾನೇ ನನಗೊಬ್ಬರು ಯೂಟ್ಯೂಬರು ವಾಯ್ಸ್ ಮೆಸೇಜ್ ಕಳಿಸಿದ್ರು. ಸೊ ಅದರಲ್ಲಿ ತುಂಬ ಚೆನ್ನಾಗಿ ಅವರು ಬರೆದು ನನಗೆ ಅವ್ರು ಹೇಳಿ ಮಾತಾಡಿದ್ದು ಆ್ಯಕ್ಚುಲಿ ವಾಯ್ಸ್ ಮೆಸೇಜ್ ಅದು, ಅದ್ರಲ್ಲಿ ತುಂಬ ಚೆನ್ನಾಗಿ ಅವ್ರು ನನಗೆ ವಿಶ್ ಮಾಡಿದರು. ಒಂದು ಸ್ವಲ್ಪ ಖುಷಿ ಆಯಿತು. ಅವ್ರಿಗೂ ಗೊತ್ತಿದೆ, ಯಾಕಂದರೆ ನಾನು ಇಷ್ಟು ದೂರ ಇರ್ತೀನಿ, ಈ ಕಡೆ ಹಬ್ಬ ಆ ಕಡೆ ಹಬ್ಬ ಏನು ನಡೀತು ಅಂತ ಗೊತ್ತಿಲ್ಲ. ಈ ಕಡೆ ಮಕರ ಸಂಕ್ರಾಂತಿ ಹಬ್ಬನ ಸ್ವಲ್ಪ ಬೇರೆ ಥರನೇ ಮಾಡ್ತಾರೆ, ಬೇರೆ ಬೇರೆ ಹೆಸರು ಕೊಟ್ಟು. ಸೊ ಬಟ್ ಆದರೂ ನಾವು ನಮ್ಮ ಚಿಕ್ಕಂದಿನಿಂದ ಇರುವಂಥ ಹಬ್ಬದ್ದು ಮಿಸ್ ಮಾಡ್ಕೊಂಡು ಮಾಡ್ಕೋತೀವಿ. ಬಟ್ ಅದು karnataka ಕ್ಕೆ ಬರೋದು ಆಗಿಲ್ಲ ನಾನು. ಸೊ 13 ವರ್ಷ ಆಯಿತು. ಸೊ ಇದು BAN ಆಗಿದೆ ನನಗೆ, karnataka ಕ್ಕೆ ಬರಬಾರ್ದು ಅಂತಾನೆ BAN ಮಾಡಿದ್ದಾರೆ. ಸೊ ಯಾರು ಮಾಡ್ಯಾರ ಯಾಕೆ ಮಾಡ್ಯಾರ ಅಂತ ಹೇಳಿ ನಿಮಗೂ ಅನ್ನಿಸ್ಬೋದು. ಆ್ಯಕ್ಚುಲಿ ಏನಾಗಿದೆ ಅಂತಂದರೆ ನಾರ್ಮಲಾಗಿ ಹಾಗೆ ಹೇಳ್ತೀನಿ ನಿಮಗೆ, ಮುಂದೆ ನಿಮ್ಗೆ ಯಾವಾಗ ಹೇಳ್ತೆ, ಯಾಕಂದ್ರೆ ನಾಳೆ ಹಬ್ಬದ ನಿಮಗೂ ಬೋರ್ ಮಾಡೋದು ಬೇಡ. ಯಾಕಂದರೆ ನಾನು ಈ ಕಡೆ ಏನು ಮದುವೆಗೆ ಬಂದೆ, ಅದಾದಮೇಲೆ ಸ್ವಲ್ಪ ನಮ್ಮ ತವ್ರ ಮನೆ ಕಡೆಯಿಂದ ಯಾರೂ ಮಾತಾಡೋದಿಲ್ಲ. ಇದೇನು ಲವ್ ಮ್ಯಾರೇಜ್ ಅಲ್ಲ, ಎಲ್ಲ ಅರೇಂಜ್ ಮ್ಯಾರೇಜೇ, ಎಲ್ಲರೂ ನೋಡಿ ನಿಂತು ಲಗ್ನ ಮಾಡಿಕೊಟ್ಟಿರೋದು. ಬಟ್ ಆದರೂ ಕೂಡ ನಾವು ಮದುವೆಗೆ ಬಂದ ಮೇಲೆ ಯಾವಾಗ ನಾನು 8 ತಿಂಗಳು ಏನು ಹೊಟ್ಟೆಲಿದ್ದೆ, ಸೊ ಅವಾಗ ನಾನು ಬಂದಿದ್ದೆ. ಆ್ಯಕ್ಚುಲಿ ನನ್ನ ತವ್ರ ಮನೆಗೆ ಒಂದೇದು ಬಾಣೆತನ ಆಗಲಿ ಅಂತ ಹೇಳಿ ಎಲ್ಲ ಹೆಣ್ಮಕ್ಳದ್ದು ಆಸೆ ಇರ್ತದೆ. ಸೊ ಗಣಪತಿ ಹಬ್ಬದ ಬಂದಿದ್ದೆ ನಾನು. ಗಣಪತಿ ಹಬ್ಬದ ಬಂದಾಗ ಗಣಪತಿ ಹಬ್ಬದಾಗನ ಬಂದು ಬೆಳಿಗ್ಗೆ 6 ಗಂಟೆಗೆ ನಂದು ಟ್ರೈನು ಬಂತು. ಸೊ ಧಾರವಾಡಕ್ಕೆ. ಸೊ 6 ಗಂಟೆಗೆ ಬಂದ ತಕ್ಷಣವೇ ಬೆಳಗಿನ 8:30ಗೆ ನನ್ನ ಆಚೆ ಹಾಕಿದ್ರು ನಮ್ಮ ತವ್ರ ಮನೆಯವರು. ಆ್ಯಕ್ಚುಲಿ ನಂದು ಹೊಟ್ಟೆ 8ನೇ ತಿಂಗಳು ನಡೀತಾಯಿತ್ತು ಆ್ಯಕ್ಚುಲಿ. ಬಟ್ ಆದರೂ ಕೂಡ ನೋಡಲಿಲ್ಲ, ಹಬ್ಬದ ದಿನಾನೇ ಹೊರಗಡೆ ಹಾಕಿದ್ರು ನಾನು ಹೇಳ್ದೆ. ಸೊ ಯಾಕೆ ಹಾಕಿದ್ರು ಅಂದರೆ ನಮ್ಮ ತಮ್ಮನ ಸಂಬಂಧ. ಸೊ ನಮ್ಮ ತಮ್ಮನಿಗೆ ಆಸ್ತಿ ಬೇಕಾಗಿತ್ತು. ಮದುವೆ ಆಗುವಾಗ ಎಲ್ಲರೂ ನಗ್ನಗ್ತಾ ಇದ್ದರು, ಅದೇನಾಯಿತು ನನಗೆ ಗೊತ್ತಿಲ್ಲ. ಸೊ ಆ್ಯಕ್ಚುಲಿ ನಾವು ಚಿಕ್ಕಂದಿನಿಂದ ಯಾರಿಗೆ ಕಾಕ ಮಾಮ ಚಿಗವ್ವ ಅಂತ ಹೇಳಿ <coughs> ಸಾರಿ ಅನ್ಕೋತ ಬಂದಿರ್ತೀವಿ. ಈ ಎಳ್ಳು ಬೆಲ್ಲದಾಗ ನನಗೆ ಆ್ಯಕ್ಚುಲಿ ಕಣ್ಣೀರು ಬಂತು ನಿನ್ನೆ ಸಂಜೆ. ಯಾರ್ಯಾರ್ದು ನಾವು ಕಾಲು ಬಿದ್ದಿದ್ವಿ ಸಣ್ಣೊಂದಿರ್ತಾಗಿಂದ, ಚಿಕ್ಕ ಚಿಕ್ಕ ಹೊಸ ಹೊಸ ಅರ್ಬಿ ಹಾಕ್ಕೊಂಡು ಮನೆ ಮನೆಗೆ ಹೋಗಿ ಒಂದು ಬಟ್ಟಲ್ದಾಗ, ಸ್ಟೀಲಿನ ಬಟ್ಟಲ್ದಾಗ ಎಳ್ಳು ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಎಲ್ಲರದ್ದು ಕಾಲು ಬಿದ್ದು ಎಲ್ಲರದ್ದು ನಾವು ಆಶೀರ್ವಾದ ತೊಗೋತಿದ್ವಿ. ಅದು ತೊಗೊಳ್ಳೋದು ಅರ್ಥನೂ ಇವ್ರಿಗೆ ಗೊತ್ತಿಲ್ಲ ಅಂತ ಅನಿಸ್ತದೆ ನನಗೆ. ಸೊ ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ ನಮ್ಮ ತಮ್ಮನಿಗೆ ಆಸ್ತಿ ಬೇಕಾಗಿತ್ತು. ಸೊ ಅವನಿಗೆ ನಮ್ಮ ಅಜ್ಜನ ಆಸ್ತಿ ಎಲ್ಲ. ಸೊ ಹೀಗಾಗಿ ಅವನ ಆಸ್ತಿಗೆ ಸಹಿ ಕೊಡು ಅಂತ ಹೇಳಿದ ಅದೇ ಟೈಮ್ನಾಗ, ಯಾಕಂದ್ರೆ ಕೊಟ್ಟರೆ ಇರೋದು, ಇಲ್ಲಾಂದ್ರೆ ಹೋಗ್ಬೇಕಂತ ಹೇಳಿದ. ಬಟ್ ಆದ್ರೆ ನನಗೆ ಅವಾಗ ಏನು ಅನ್ಸಿತ್ತು ಅಂತಂದ್ರೆ ನಮ್ಮ ತಂದೆ ತಾಯಿನ ಎಲ್ಲಾದರೂ ಹೊರಗೆ ಹಾಕಿಕ್ಯಾರ ಅಂತ ಹೇಳಿ ನಾನಲ್ಲಿ ಸೈನ್ ಕೊಟ್ಟಿಲ್ಲ ನಮ್ಮ ತವ್ರ ಮನೆಯೊಳಗೆ. ಸೊ ಸಹಿ ಕೊಡಲ್ಲ, ಇವಾಗೇನು ಬೇಕಾಗಿಲ್ಲ, ಮುಂದೆ ನೋಡೋಣ ಅಂತ ಹೇಳಿದೆ. ಬಟ್ ಅವನದನ್ನು ಒಪ್ಕೊಳ್ಳಿಲ್ಲ. ಸೊ ಇಮಿಡಿಯೇಟಾಗಿ ಹೊರಗೆ ಹಾಕಿದ. ಸೊ ಆ ಟೈಮ್ನಾಗ ನಾನು ಪಟ್ಟಿರೋ ಕಷ್ಟ ಆ ಪರಮಾತ್ಮನಿಗೆ ಗೊತ್ತು. ಸೊ ವಾಪಸ್ ಗಂಡನ ಮನೆಗೆ ಹೋಗೋದನ್ನು ಎಲ್ಲೆಲ್ಲೋ ಹೇಗೆಗೋ ನಾನು ಇದು ಮಾಡ್ಕೊಂಡು ನಾನು ಡೆಲಿವರಿ ಮಾಡ್ಕೊಂಡು ಊರಿಗೆ ಬಂದು ಮುಟ್ಟಿದೆ. ಸೊ ಇನ್ನೂ ಜೀವಂತ ಉಳ್ದೀನಿ, ಇದೇ ದೊಡ್ಡ ಮಾತು ಆ್ಯಕ್ಚುಲಿ. ಆ್ಯಂಡ್ ಅದಾದಮೇಲೂ ಕೂಡ ಯಾರ್ಯಾರಿಗೆ ನಾವು ಹೇಳಿದ್ನಲ್ಲ, ಕಾಕ ಚಿಗವ್ವ ದೊಡ್ಡಪ್ಪ ಅಂತ ಹೇಳಿ ನಾವು ಕೈಕಾಲು ಮುಗಿತೀವಿ. ಸೊ ಅವ್ರಿಗೂ ಕೂಡ <coughs> ನಾನು ಬೇಡ ಅದೇ. ಆ್ಯಂಡ್ ಅವರು ಕೂಡ ಯಾವತ್ತೂ ನಾನು ಫೋನ್ ಮಾಡೋದಿಲ್ಲ. ಆ್ಯಂಡ್ ಅವರು ಎಲ್ಲ ಹೇಗೇ ತಂದೆ ತಾಯಿನೇ ಬಿಟ್ಟಾರಂದಮೇಲೆ ಇನ್ನು ಹೊರಗಿನ ಮಂದಿ ಯಾರೂ ಕೈ ಹಿಡಿಯೋದಿಲ್ಲ ಅಂತ ಇದಕ್ಕೆ ಹೇಳೋದು. ಸೊ ಹೀಗಾಗಿ ಹೆತ್ತವ್ರ ತಂದೆ ತಾಯಿ ಚೆನ್ನಾಗಿರ್ಬೇಕು, ಅವ್ರು ಒಟ್ಟು ಚೆನ್ನಾಗಿದ್ರಂದ್ರೆ ನಾವು ಚೆನ್ನಾಗಿರ್ತೀವಿ. ಬಟ್ ಅವ್ರು ನನ್ನ ಕಷ್ಟನ ಯಾವತ್ತೂ ಅರ್ಥ ಮಾಡ್ಕೊಳ್ಳಿಲ್ಲ. ಸೊ ಹೀಗಾಗಿ ನಾನು ಇಲ್ಲೇ ಉಳ್ದೀನಿ, ಅವ್ರು ಅಲ್ಲೇ ಉಳ್ದಾರ. ಹೀಗಾಗಿ ನಾನು 13 ವರ್ಷ ಆಯ್ತು ಒಟ್ಟು ಬಂದಿಲ್ಲ. ನನ್ನ ಮಗನೂ ನೋಡಿಲ್ಲ ಅವ್ರು ಯಾರು. ಸೊ ನನ್ನ ಮಗ ಹೆಂಗದಾನಂತೂ ನೋಡಿಲ್ಲ, ಪಕ್ಕದಾಗ ಹಾದು ಹೋದ್ರೂ ಅವ್ರಿಗೆ ಗೊತ್ತಾಗಲ್ಲ. ಅವ್ರ ಮಗನ ಬಿಟ್ಟು ಕೊಡಲ್ಲ ಅಂತ ಹೇಳ್ತಾರೆ ಏನಾರು ಹೇಳಿದರೆ. ಸೊ ಹೀಗಾಗಿ ಭಾಳ ಜನ ಹೇಳ್ತಾಯಿದ್ರು ನಿಮ್ಮ ಮಖದಾಗ ನಗುನೇ ಎಲ್ಲ ಬರ್ತಾ ಬರ್ತಾ ಡೌನ್ ಆಗ್ಲಿಕ್ಕತ್ತದಂತ. ಎಸ್, ಡೆಫಿನೆಟ್ಲಿ. ಯಾಕಂತಂದ್ರೆ ಮನೆಯೊಳಗೆ ಹಿಂಗೆ ಇರೋ ಸಿಚುವೇಶನ್ದಾಗ ತವ್ರ ಮನೆಯಿಂದ ಯಾರು ಕೇಳೋರು ಹೇಳೋರು ಇಲ್ಲ ಅಂತಂದ್ರೆ ಹೆಣ್ಮಕ್ಳದ್ದು ಗಂಡನ ಮನ್ಯಾಗ ಸ್ಥಿತಿ ಅವ್ರಿಗೆ ಗೊತ್ತಿರ್ತದೆ. ಇಲ್ಲಿ ನಮ್ಮ ಮನೆಯವ್ರು ಒಬ್ಬರ ಇದನ್ನು ಅವರೊಬ್ರು ನೋಡ್ಕೋತಾರೆ. ಬಾಕಿ ಗಂಡನ ಮನೆ ಕಡೆಯಿಂದ ನನಗೆ ಅಷ್ಟೊಂದು ಸಪೋರ್ಟ್ ಇಲ್ಲ, ಯಾರ್ದು ಸಪೋರ್ಟ್ ಇಲ್ಲ ಆ್ಯಕ್ಚುಲಿ. ಸುಳ್ಳು ಯಾಕೆ ಹೇಳಬೇಕು, ಏನಿದೆ ಅದನ್ನು ಹೇಳಿದ್ದೀನಿ ಇವತ್ತು. ಯಾಕಂದರೆ ಯಾವತ್ತಾದರೂ ಒಂದಿನ ಗೊತ್ತಾಗಲೇಬೇಕಿದ್ದು ನಿಮ್ಗೆ. ಆ್ಯಂಡ್ ಇದು ಹೇಳೋದು ಇಂಪಾರ್ಟೆಂಟ್ ಇದು. ಒಳಗಿಂದೊಳಗೆ ನಾನು ಕುಗ್ಗಿ ಹೋಗ್ಲಿಕ್ಕತ್ತೀನಿ ದಿನದಿಂದ ದಿನಕ್ಕೆ. ಎಷ್ಟೋ ನಾವು ಗಟ್ಟಿದ್ದೀವಿ, ನಾವು ಸ್ಟ್ರಾಂಗ್ ಅದೀವಿ ಅಂತ ತೋರಿಸ್ತೀವಿ, ಬಟ್ ಸಮ್ಟೈಮ್ಸ್ ನಾವು ಕೂಡ ಕೆಲವೊಂದು ಟೈಮ್ ಈ ರೀತಿ ಇದನ್ನಾಗ್ಬಿಡ್ತೀವಿ. ಸೊ ಹೀಗಾಗಿ ಸ್ವಲ್ಪ ಎಮೋಷ್ನಲ್ ಅದೀನಿ ನಾನು, ಭಾಳ ತೊಂದರೆ ಆಗ್ಲಿಕ್ಕತ್ತದ ನನಗೆ. ಆ್ಯಂಡ್ ಇಲ್ಲಿ ಇರೋಕ್ಕಾಗಕತ್ತಿಲ್ಲ, ಅಲ್ಲಿ ಒಂದು ಸರಿನಾದರೂ ಬರೋಕ್ಕೂ ಆಗಾಕತ್ತಿಲ್ಲ. ಹಿಂಗಾಗಿ ಒದ್ದಾಡಕತ್ತೀನಿ ನಾನು. ಕೈಯಾಗ ಕೂಡ ಸಣ್ಣ ಹುಡುಗ ಅದಾನ, ಅವ್ನು ತೊಗೊಂಡು ಎಲ್ಲಿ ಏಕ್ದಮ್ ಬರೋಕ್ಕಾಗಲ್ಲ. ನಮ್ಮ ಮನೆಯವ್ರು ಎಲ್ಲಿ ಜಾಬ್ ಮಾಡ್ತಾರೆ, ನಾವು ಅಲ್ಲೇ ಇದ್ದೀವಿ ಈಗ, ನಾನು ನನ್ನ ಮಗ. ಆ್ಯಂಡ್ ಅತ್ತೆ ಮನೆಗೆ ನಾವಿಲ್ಲ. ಇಷ್ಟು ಸಣ್ಣ ವಿಷಯ ನಮ್ಮ ತಂದೆ ತಾಯಿ ತಿಳ್ಕೊಂಡಿದ್ರೆ ನನ್ನ ಜೀವನ ಇವತ್ತು ಹೆಂಗೆ ಇರ್ತಿತ್ತು. ಅದು ಯಾಕೆ ಹಂಗೆ ಮಾಡಿದ್ರು ನನಗೆ ಗೊತ್ತಿಲ್ಲ. ಅವ್ರ ಮಗನ ಬಿಟ್ಟು ಕೊಡೋದಿಲ್ಲ ಅಂತ ಹೇಳ್ತಾರೆ, ಅವ್ರು ಸರಿನೋ ತಪ್ಪು. ಸೊ ಹೀಗಾಗಿ ಮುಂದೆ ಯಾವಾಗಾದ್ರೂ ಹೇಳಿ ಮತ್ತೆ ಮಾತಾಡೋಣಂತ. ಸೊ ಸಾರಿ ನಿಮಗೆಲ್ಲ, ಇನ್ ಕೇಸ್ ಏನಾದರೂ ನಿಮ್ಗೆ ಇದನ್ನು ಮಾಡಿದರೆ ನೀವೆಲ್ಲ ಚೆನ್ನಾಗಿ ಹಬ್ಬ ಆಚರಿಸ್ರಿ. ಆ್ಯಂಡ್ ಸೊ ಇದನ್ನು ಹೇಳಲೇಬೇಕಾಗಿತ್ತು, ಹಿಂಗಾಗಿ ಹೇಳಿ. ಹಿಂಗಾಗಿ ದಿನಕ್ಕೆ ದಿನಕ್ಕೆ ನನ್ನ ಹೆಲ್ತ್ ಹಾಳಾಗತ್ತದ. ಅದಕ್ಕೆ ಸೊ ಮುಂದಿನ ವಾರಗ್ಲ ಮತ್ತೆ ನಾನು ಸಿಗ್ತೇನಂತ. ನಿಮ್ಗೆ ಯಾರಿಗಾರ ಅನಿಸಿದ್ರೆ, ನನಗೆ ಸಪೋರ್ಟ್ ಮಾಡ್ಬೇಕಂತ ಅನಿಸಿದ್ರೆ ಪ್ಲೀಸ್ ನನಗೆ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ.